ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ತಾಲೂಕಾ ಮಟ್ಟದ ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಶಿರಸಿಯಲ್ಲಿ ತೆರೆಕಂಡ ಶಿರಸಿ ಉದ್ಯಮಿಯ ಚೊಚ್ಚಲ ಚಲನಚಿತ್ರ ಕಿರಾತಕ ಟು. ಇಸ್ಪೀಟ್ ಅಡ್ಡೆಯ ಮೇಲೆ ದಾಳಿ, ಮೂವರ ಮೇಲೆ ಕ್ರಮ, ಹತ್ತು ಸಾವಿರ ನಗದು ವಶಕ್ಕೆ ಪಡೆದುಕೊಂಡ ಪಿಎಸ್ಐ ಪ್ರತಾಪ್. ಸಿದ್ದಾಪುರದಲ್ಲಿ ವಿವಿಧ ಸಂಘಟನೆಗಳಿಂದ ನಡೆದ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ. ಶಾಲಾ ಪ್ರಾರಂಭೋತ್ಸವಕ್ಕೆ ಚಕ್ಕಡಿ ಮೇಲೆ ಬಂದು ಗಮನ ಸೆಳೆದ ವಿದ್ಯಾರ್ಥಿಗಳು. ಮತ್ತು ಭಾರತೀಯ ತತ್ವ ಸಿದ್ಧಾಂತ ಪ್ರತಿಯೊಬ್ಬರು ಪಾಲಿಸಬೇಕು, ವಿದ್ವಾನ್ ಮಹೇಶ್ ಭಟ್. ಆಟಪಾಠಗಳ ಜೊತೆಗೆ ಶೈಕ್ಷಣಿಕ ಪ್ರಗತಿ ಸಾಧಿಸುವ ಮೂಲಕ ಉತ್ತಮ ಪ್ರಜೆಯಾಗಬೇಕು ಎಂದು ಭೀಮಣ್ಣ ನಾಯ್ಕ್ ಹೇಳಿದರು. ಶುಕ್ರವಾರ ಅವರು ತಾಲೂಕಾ ಮಟ್ಟದಲ್ಲಿ ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳು ಶಾಲೆಯಲ್ಲಿ ಶಿಕ್ಷಕರು ಹೇಳಿದ ಪಾಠ ಅರಿಯಬೇಕು, ಕ್ರೀಡೆ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಸಾಧನೆ ಮಾಡಬೇಕು. ಸರ್ಕಾರ ಕೂಡ ಶಿಕ್ಷಣಕ್ಕೆ ಆದ್ಯತೆ ನೀಡಿದೆ ಎಂದರು. ಶಾಲೆಗೆ ಯಾರು ಅನಗತ್ಯವಾಗಿ ತಪ್ಪಿಸಬಾರದು, ಬಿಸಿಯೂಟ, ಪುಸ್ತಕ ಎಲ್ಲವನ್ನೂ ಸರ್ಕಾರ ನೀಡುತ್ತದೆ ಎಂದ ಅವರು ಮಕ್ಕಳು ಭಾರತದ ಸತ್ಪ್ರಜೆಯಾಗಬೇಕು ಎಂದರು. ಸಿರ್ಸಿ ಬಿಇಒ ನಾಗರಾಜ್ ನಾಯ್ಕ್, ದೀಕ್ಷಿತ್ ಇತರರು ಉಪಸ್ಥಿತರಿದ್ದು, ಇದೇ ವೇಳೆ ಶಾಲಾ ಪಠ್ಯ ವಿತರಿಸಲಾಯಿತು. ಸಿರಸಿಯ ಖ್ಯಾತ ಉದ್ಯಮಿ ಎಂಬಿ ಬೈಂದೂರ್ ನಿರ್ಮಾಣದ ಚೊಚ್ಚಲ ಕನ್ನಡ ಚಲನಚಿತ್ರ ಕಿರಾತಕ ಟು ರಾಜ್ಯದಾದ್ಯಂತ ಬಿಡುಗಡೆಗೊಂಡಿದ್ದು, ಸಿರ್ಸಿಯಲ್ಲಿ ಮೇ ಮೂವತ್ತರಂದು ನಟರಾಜ್ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಂಡಿತು. ಈ ಚಿತ್ರದ ಬಿಡುಗಡೆ ಹಿನ್ನೆಲೆಯಲ್ಲಿ ಶ್ರೀ ಮಾರಿಕಾಂಬ ದೇವಸ್ಥಾನದಿಂದ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ಚಿತ್ರಮಂದಿರಕ್ಕೆ ಬಂದಂತೆ ಪಟಾಕಿ ಸಿಡಿಸಿ ಸಿಹಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಿರ್ಮಾಪಕ ಎಂಬಿ ಬೈಂದೂರ್ ಸಿರಸಿಯ ಹಿರಿಯ ಸಾಮಾಜಿಕ ಕಾರ್ಯಕರ್ತರಾದ ಕಾಶಿನಾಥ್ ಮೂಡಿಯವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಸದಸ್ಯರುಗಳಾದ ಅರುಣ್ ಪ್ರಭು ಹಾಗೂ ಅರುಣ್ ಕೋಡ್ಕಣಿ ಉಪಸ್ಥಿತರಿದ್ದರು. ಈ ಸೂಪರ್ ಹಿಟ್ ಚಲನಚಿತ್ರದ ನಾಯಕ ನಟ ಸಿರಸಿಯ ಉದಯೋನ್ಮುಖ ನಟ ರೇಣುಕ್ ಕುಮಾರ್ ಇವರು ತಮ್ಮ ಪ್ರಥಮ ಚಿತ್ರದಲ್ಲಿ ಯಶಸ್ವಿಯಾಗಿದ್ದಾರೆಂದೇ ಹೇಳಬಹುದು. ಚಿತ್ರ ಸೊಗಸಾಗಿ ಮೂಡಿ ಬಂದದ್ದು. ಚಿತ್ರದಲ್ಲಿ ಹಾಡು, ಫೈಟ್, ಡೈಲಾಗ್, ಸಂಗೀತ, ಡಾನ್ಸ್ ಎಲ್ಲವೂ ಕೂಡ ಪ್ರೇಕ್ಷಕರಿಗೆ ತಟ್ಟುವಲ್ಲಿ ಯಶಸ್ವಿಯಾಗಿದೆ. ಮೆರವಣಿಗೆಯಲ್ಲಿ ನಾಯಕ ನಟ ಭಾಗವಹಿಸದಿರುವ ಬಗ್ಗೆ ಅವರು ಅಭಿಮಾನಿಗಳು ಅಸಮಾಧಾನ ವ್ಯಕ್ತಪಡಿಸಿದರು.
ಈಗಾಗಲೇ ಗುತ್ತಿಗೆದಾರರಾಗಿ ಧನ್ಯವಾದಗಳು. ಈಗ ನಮ್ಮ ದಿನ ಎಲ್ಲ ಕಾರ್ಯಕ್ರಮವನ್ನ ಮುಕ್ತಾಯವಾಗಿದೆ. ಈಗ.
ಜಾತ್ರೆ ಸಾಂಗಗೊಂಡ ನಂತರ ಇದೊಂದು ಮಹತ್ವದ ಕಾರ್ಯಕ್ರಮವನ್ನು ಮಾರಿಕಾಂಬ ಮಹಾದೇವಿಯ ಸನ್ನಿಧಿಯಲ್ಲಿ ನಾವು ಪ್ರಾರಿದ್ದೇವೆ. ಇದು ಒಂದು ಯಾರು ಮಾಡಿದಾರಪ್ಪ ಅಂದ್ರೆ ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ, ಅವರು ಮಾಡಿದ್ದಾರೆ. ಯಾರಿಗೆ ನಾವು ಏನಂತ ತಿಳ್ಕೊಂಡಿದ್ರು ಅದು ಹಾಗೆ ಇರೋದಿಲ್ಲ. ಜಸ ದಿಷ್ಟೆ ದಸ ನಷ್ಟೆ, ಯಾಕೋ ಕಾಣ್ತಾವೋ ಹಾಗೆ ಇರೋದಿಲ್ಲ ಅಂತ ಒಂದು ಮಾತಿದೆ. ಅದರಂತೆ ನಮ್ಮ ಎಂ ಬಿ ಬೈಂದೂರವರು ಹೇಗೆ ಇದ್ದಾರೆ, ಹ್ಯಾಂಗ್ ಕಾಣ್ತಾರೆ, ಮತ್ತೆ ಏನ್ ಮಾಡ್ತಾರೆ, ಇದು ಹೇಳೋದು ಮನುಷ್ಯ ಕಡೆಯಿಂದ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲ ಸೇವೆಯನ್ನ ಅವರು ಮನಸ್ಸಿನ ಅವ್ರು ಕಾರ್ಯ ಮಾಡ್ತಾರೆ ಅಂದ್ರೆ ಅವ್ರ ಗುಣವನ್ನು ನೋಡಿ ಕಾರ್ಯ ಮಾಡ್ತಾರೆ ಅಂತ ಗುಣಶೀಲರ.
ಶಿರಸಿ ತಾಲೂಕಿನಲ್ಲಿ ಇಸ್ಪೀಟ್ ಹಾವಳಿ ಹೆಚ್ಚಾಗಿದ್ದು, ಈ ಬಗ್ಗೆ ಎಚ್ಚೆತ್ತುಕೊಂಡಿರುವ ಪೊಲೀಸರು ಇಸ್ಪೀಟ್ ಅಡ್ಡೆಗಳ ಮೇಲೆ ದಾಳಿ ನಡೆಸುತ್ತಿದ್ದಾರೆ. ಗ್ರಾಮೀಣ ಭಾಗದ ಬೆಲಗನಮನೆಯ ಸರ್ಕಾರಿ ಪ್ರಾಥಮಿಕ ಶಾಲೆ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ ಇಸ್ಪೀಟ್ ಅಡ್ಡೆಯ ಮೇಲೆ ದಾಳಿ ನಡೆಸಿರುವ ಗ್ರಾಮೀಣ ಠಾಣೆಯ ಪಿಎಸ್ಐ ಪ್ರತಾಪ್ ಮತ್ತು ಸಿಬ್ಬಂದಿಗಳು ಮೂವರ ಮೇಲೆ ಕ್ರಮ ಜರುಗಿಸಿ ಸುಮಾರು ಹತ್ತು ಸಾವಿರ ರೂಪಾಯಿ ನಗದು ವಶಕ್ಕೆ ಪಡೆದುಕೊಂಡಿದ್ದಾರೆ. ನಾಗರಾಜ್ ಮಂಜುನಾಥ್ ಗೌಡ, ಕೃಷ್ಣ ಪುಟ್ಟಗೌಡ ಹಾಗೂ ವಿಶ್ವನಾಥ್ ಸುಬ್ಬಗೌಡ ಈ ಪ್ರಕರಣದ ಆರೋಪಿಗಳಾಗಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಸಿದ್ದಾಪುರ ತಾಲೂಕು, ಅಖಿಲ ಕರ್ನಾಟಕ ಜನಜಾಗೃತ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಸಿದ್ದಾಪುರ ತಾಲೂಕು, ಪೊಲೀಸ್ ಇಲಾಖೆ ಸಿದ್ದಾಪುರ, ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಸಿದ್ದಾಪುರ ಇವರ ಸಹಭಾಗಿತ್ವದಲ್ಲಿ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ತಾಲೂಕಾ ತಹಶೀಲ್ದಾರ್ ಕಚೇರಿಯಿಂದ ಜಾಥಾ ಮೂಲಕ ಹೊರಟು ರಾಜಮಾರ್ಗವಾಗಿ ವಿವಿಧ ಘೋಷಣೆಗಳನ್ನು ಕೂಗುತ್ತಾ ಮಾದಕ ವಸ್ತು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಅರಿವನ್ನು ಮೂಡಿಸಲಾಯಿತು.
ಆದೇಶ ಮಕ್ಕಳನ್ನ ಬಳಕೆ ಮಾಡ್ಬೇಕು ಎಲ್ಲೂ ಆದೇಶ ಇಲ್ಲ. ನಾವು ನೋಡ್ತೇವೆ ಮಕ್ಕಳ ಬಳಕೆ
ಜಯರಾಜ್.
ಶಿರಸಿ ತಾಲೂಕಿನಾದ್ಯಂತ ಶಾಲೆಗಳು ಪ್ರಾರಂಭಗೊಂಡಿವೆ. ಶಾಲೆಯ ಪ್ರಾರಂಭದ ದಿನದಲ್ಲಿಯೇ ಹೆಚ್ಚಿನ ಮಕ್ಕಳು ತರಗತಿಗಳಲ್ಲಿ ಹಾಜರಾಗಿರುವುದು ಕಂಡುಬಂತು. ಮೇ ಮೂವತ್ತರಿಂದಲೇ ಶಾಲಾ ಶಿಕ್ಷಕರು ಶಾಲೆಗೆ ಬಂದು ತರಗತಿಗಳನ್ನು ಗುಡಿಸಿ ತಳಿರು ತೋರಣಗಳಿಂದ ಶಾಲೆಯನ್ನು ಶೃಂಗಾರ ಮಾಡಿದ್ದರು. ಇಂದು ತರಗತಿಗಳಿಗೆ ಹಾಜರಾದ ವಿದ್ಯಾರ್ಥಿಗಳಿಗೆ ಅಭೂತಪೂರ್ಣವಾಗಿ ಸ್ವಾಗತ ಮಾಡಿದ ಶಿಕ್ಷಕರು ಮಕ್ಕಳು ಶಾಲಾ ಆವರಣವನ್ನು ಪ್ರವೇಶಿಸಿದಂತೆ ಅವರಿಗೆ ಸಿಹಿ ನೀಡಿ ಸ್ವಾಗತಿಸಿದರು. ಗ್ರಾಮೀಣ ಭಾಗದಲ್ಲಿ ಶಾಲಾ ಆರಂಭದ ದಿನವನ್ನು ಸಡಗರ ಸಂಭ್ರಮದಿಂದ ಆಚರಿಸಿರುವುದು ಕಂಡು ಬಂತು. ಕೆಲ ಭಾಗದಲ್ಲಿ ಮಕ್ಕಳು ಚಕ್ಕಡಿ ಗಾಡಿ ಮೇಲೆ ತರಗತಿಗಳಿಗೆ ಬಂದು ಗಮನ ಸೆಳೆದರು. ಪ್ರಾರಂಭೋತ್ಸವದ ಬಗ್ಗೆ ಬಿಇಒ ನಾಗರಾಜ್ ನಾಯ್ಕ್ ಸಂತಸ ವ್ಯಕ್ತಪಡಿಸಿದ್ದು, ಮಕ್ಕಳು ಮೊದಲ ದಿನವೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದದ್ದು ನಮಗೆ ಸಂತಸ ತಂದಿದೆ ಎಂದು ತಿಳಿಸಿದ್ದಾರೆ. ಭಾರತೀಯ ತತ್ವ ಸಿದ್ಧಾಂತವನ್ನು ಪ್ರತಿಯೊಬ್ಬರು ಅನುಸರಿಸಲು ಸುಲಭವಾಗಬೇಕೆಂಬ ಮಹಾ ಹಂಬಲದಿಂದ ಕರ್ಮ ಮತ್ತು ಜ್ಞಾನ ಸಿದ್ಧಾಂತವನ್ನು ಸಮನ್ವಯಗೊಳಿಸಿಕೊಟ್ಟವರು ಆದಿಶಂಕರರು ಎಂದು ವಿದ್ವಾನ್ ಮಹೇಶ್ ಭಟ್ ಉಮ್ಮಚ್ಚಿಗೆ ಹೇಳಿದರು. ಹೆಡಳ್ಳಿಯ ಅರಿವು ವೇದಿಕೆ ಸುಕರ್ಮ ಯಾಗ ಶಾಲೆ ವತಿಯಿಂದ ನಡೆದ ಸಾರ್ಥಕ್ಯ ಬದುಕಿಗೆ ಶಂಕರ ತತ್ವ ವಿಚಾರ ಎಂಬ ವಿಷಯದ ಮೇಲೆ ಉಪನ್ಯಾಸ ನೀಡುತ್ತಾ, ಪ್ರತಿ ವ್ಯಕ್ತಿಯಲ್ಲೂ ಇದ್ದ ದೇವ ಚೈತನ್ಯವನ್ನು ಸ್ಫುಟಗೊಳಿಸಿದ್ದಲ್ಲಿ ಪರಬ್ರಹ್ಮ ಚೈತನ್ಯವೇ ಆಗುವ ಜೀವನ ಕ್ರಮವನ್ನು ಶಂಕರರು ಜಗತ್ತಿಗೆ ತಿಳಿಸಿದರು. ಜೀವನದ ಆಗುಹೋಗುಗಳನ್ನು ಎದುರಿಸಿ ಪಲಾಯನವಾದಕ್ಕೆ ಹೋಗದೆ ಧರ್ಮ ಮಾರ್ಗದಲ್ಲಿ ನಡೆಯುವ ಕ್ರಮವನ್ನು ಬೋಧಿಸಿದ್ದಾರೆಂದು ಹೇಳಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.